ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅರಿಯಿರೈ ದೇಹದ ವಿಚಾರವ, ಮರೆಯಿರೈ ಜಾಗೃತ ಸುಸುಪ್ತಿಯ, ತ್ವರೆಯಿರೈ ಆಲಸ್ಯ ಮದ ಮಂದತ್ವಗಳನಿಂದ, ಕರೆಯಿರೈ ದೇವಿಯನು ಬಗೆ ಬಗೆ, ಸುರಿಯಿರೈ ಆನಂದ ಬಾಷ್ಪವ, ಬೆರೆಯಿರೈ ಮಹಾವಿದ್ಯೆಯಲಿ ಮನ ಎಂದುದಾಕಾಶ ಅಂಥೇಳಿ ದೇವಿ ಪುರಾಣದೊಳಗೆ ಸುಂದರವಾದಂಥ ಒಂದು ವಿಷಯ. ಯಾವಾಗ ಹರಿಹರ ಬ್ರಹ್ಮಾದಿಗಳು ದೇವಿಯನ್ನು ಕುರಿತು ಘೋರವಾದಂತಹ ತಪಸ್ಸನ್ನು ಆಚರಿಸಿದರು, ಎಷ್ಟೋ ಸಾವಿರ ವರ್ಷಗಳು ಕಳೆದರೂ ಸಹಿತ ದೇವಿಯ ಸುಳಿವು ಅವರಿಗೆ ಸಿಗಲಿಲ್ಲ. ಆ ತಾಯಿಯ ದರ್ಶನ ಅವರಿಗೆ ಆಗಲಿಲ್ಲ. ಆವಾಗ ಮೂರೂ ಜನ ಒಂದು ಕಡೆ ಕೂಡಿ ಚಿಂತೆ ಮಾಡ್ತಿದ್ರಂತ. ಏನಂದ್ರೆ, ಇಷ್ಟೊಂದು ಕಠೋರವಾದಂತಹ ತಪಸ್ಸನ್ನು ಮಾಡಿದರೂ ಸಹಿತ ಆ ಪರಾಶಕ್ತಿಯ ದರ್ಶನ ನಮಗೆ ಯಾಕೆ ಆಗವಲ್ತು ಅಂಥೇಳಿ ಚಿಂತೆ ಮಾಡ್ತಿರುವಾಗ ಒಂದು ಆಕಾಶವಾಣಿಯಾತು. ಅರೀರೈ ದೇಹದ ವಿಚಾರವ, ಮರೈರೈ ಜಾಗೃತ ಸುಸುಪ್ತಿಯ, ತೊರೆಯಿರೈ ಆಲಸ್ಯ ಮದಮಂದತ್ವಗಳನಿಂದ, ಕರೆಯಿರೈ ದೇವಿಯನು ಬಗೆ ಬಗೆ, ಸುರಿಯಿರೈ ಆನಂದ ಬಾಷ್ಪವ, ಬೆರೆಯಿರೈ ಮಹಾವಿದ್ಯೆಯಲಿ ಮನ ಎಂದುದಾಕಾಶ. ಆಕಾಶವಾಣಿಯಾತು. ಏನಂದ್ರೆ, ಈ ಶರೀರದ ವಿಚಾರವನ್ನು ಮೊದಲು ತಿಳ್ಕೊಳ್ರಿ. ಜಾಗ್ರ ಸ್ವಪ್ನ ಸುಸುಪ್ತಿ ಅನ್ನುವನ್ನು ಮರ್ತು ಬಿಡ್ರಿ. ಆಲಸ್ಯ ಮದ ಮಂದತ್ವಗಳನ್ನು ತೊರೆದು ಬಿಡ್ರಿ. ದೇವಿಯನ್ನು ಪರಿಪರಿಯಾಗಿ ಕೂಗಿ ಕರೆಯಿರಿ. ಆ ತಾಯಿಗೋಸ್ಕರ ಆನಂದ ಬಾಷ್ಪಗಳನ್ನು ಸುರಿಸ್ರಿ ಅಂತ ಹೇಳಿ ಆಕಾಶವಾಣಿಯಾತು. ನಾವು ಶರೀರದಿಂದ ಏನು ನಾವು ಮಾಡ್ತೀವಿ ತಪಸ್ಸನ್ನು, ಅನುಷ್ಠಾನವನ್ನು, ವೃತ್ತಾದಿಗಳನ್ನು, ಅದಕ್ಕಿಂತಲೂ ಅಧಿಕವಾದದ್ದು ಒಳಗಿನ ಮನಸ್ಸಿರ್ತೈತ್ರಿ. ನಾವು ಎಷ್ಟು ಈ ಆಚರಣೆಗಳನ್ನು ಶರೀರದಿಂದ ಮಾಡ್ತಿದ್ರೂ ಒಳಗಿನ ಮನಸ್ಸು ಇನ್ನೂ ಪಕ್ವ ಆಗಿದ್ದಿಲ್ಲ, ಅಥವಾ ಮನಸ್ಸು ಎಲ್ಲೋ ಹರಿದಾಡ್ತಿತ್ತಪ್ಪ ಅಂದ್ರೆ ನಾವು ಏನು ಮಾಡಿದ್ರೂ ಸಹಿತ ಅದರಿಂದ ನಮಗೆ ಶೀಘ್ರವಾದಂತಹ ಪ್ರತಿಫಲ ಸಿಗುವುದಿಲ್ಲ. ಮುಖ್ಯವಾಗಿರೋದು ಮನಸ್ಸು. ಮನಸ್ಸನ್ನು ಹತೋಟಿ ಒಳಗೆ ಇಟ್ಕೊಳ್ಳೋದ್ರು. ಹೇಳಿದಾರಲ್ಲ ಏನಂದ್ರೆ, ಸುತ್ತಿ ಸುತ್ತಿ ಬಂದೊಡಿಲ್ಲ, ಲಕ್ಷಗಂಗೆಯ ಮಿಂದೊಡಿಲ್ಲ, ಮೇರುಗಿರಿಯ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ, ನಿತ್ಯ ನೇಮದಿ ತನುವ ಸುಟ್ಟುಕೊಂಡಡಿಲ್ಲ, ಅತ್ತಲಿತ್ತ ಹರಿದಾಡುವ ಮನವ, ಇಚ್ಚಿಚ್ಚಿಂಗೆ ಹರಿದಾಡುವ ಮನವ, ಚಿತ್ತದೋಳ್ ಏಕಾಗ್ರಗೊಳಿಸಿದೆನಾದೊಡೆ, ಬಚ್ಚ ಬರಿಯ ಬಯಲಾಗಿ ತೋರಿತ್ತು ಗುಹೇಶ್ವರ ಎಂಬ ಲಿಂಗವು ಅಂತ ಹೇಳಿ ಅಲ್ಲಮ ಪ್ರಭುಗಳು ಬಹಳ ಸುಂದರ ಹೇಳಿಬಿಟ್ರು. ನೀ ಎಷ್ಟು ತೀರ್ಥಯಾತ್ರೆಗಳನ್ನು ಮಾಡಿದರು, ಎಷ್ಟು ಪುಣ್ಯ ಸ್ನಾನಗಳನ್ನು ಮಾಡಿದರು, ಎಷ್ಟು ಪರ್ವತಗಳನ್ನು ಏರಿ ಕೂಗಿದರು, ಎಷ್ಟು ನಿನ್ನ ಶರೀರಕ್ಕೆ ದಂಡನೆಯನ್ನು ಕೊಟ್ಟರೂ ಪರಮಾತ್ಮ ಸಿಗುವುದಿಲ್ಲ. ಏನು ಅತ್ತ ಇತ್ತ ಕ್ಷಣ ಕ್ಷಣಕ್ಕೆ ಹರಿದಾಡಕತ್ತೈತಿ ಈ ಚಂಚಲಮಯವಾದಂಥ ಮನಸ್ಸು, ಅದನ್ನು ಏಕಾಗ್ರಗೊಳಿಸುವುದು, ಒಂದು ಕಡೆ ಹಿಡಿದು ನಿಲ್ಲಿಸೋದೈತಲ್ಲ, ಅದಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ. ಅದಕ್ಕೆ ಅದನ್ನು ಮೊದಲು ಸಾಧಿಸು ಅಂತ ಹೇಳಿದಾರೆ. ನಾವೆಲ್ಲ ಏನು ಮಾಡೋದಂದ್ರೆ ಮನಸ್ಸನ್ನು ಹತೋಟಿ ಒಳಗಿಟ್ಕೊಳ್ಳೋಣ. ಏನು ದುಃಖ ಬರಲಿ, ಏನು ಸುಖಾನ ಬರಲಿ, ಅದು ನಿನ್ನ ಕೃಪಾ ಅಂಥೇಳಿ ಅದನ್ನು ಸ್ವೀಕಾರ ಮಾಡೋದ್ರಿ. ಮತ್ತು ಯಾವಾಗಲೂ ಸಹಿತ ಅವನ ಸ್ಮರಣೆ ಒಳಗನ, ಅವನ ಚಿಂತನೆ ಒಳಗನ ಇರೋದು. ಆವಾಗ ಏನಾಗ್ತೈತಿ ಅಂದ್ರೆ, ಜಾಗರಣ ಇರಲಿ, ಸುಪ್ತಾವಸ್ಥೆನೇ ಇರಲಿ ಅಥವಾ ಸ್ವಪ್ನನೇ ಇರಲಿ, ಎಲ್ಲದರಲ್ಲಿಯೂ ಸಹಿತ ಸಮಾನತೆ ಮೂಡಿ ಕೇವಲ ಧನಾತ್ಮಕ ಶಕ್ತಿಯ ಅನುಭವ ಮಾತ್ರ ಆಗ್ತೈತಿ. ಕನಿಷ್ನ್ಯಾಗ ಸಹಿತ ಅವ ಕಾಣ್ತಾನ, ಜಾಗೃತಾವಸ್ಥೆ ಇದ್ದಾಗೂ ಅವ ಕಾಣ್ತಾನ, ನಿದ್ದೆಯ ಆನಂದವನ್ನು ಅನುಭವಿಸುವಾಗೂ ಅವ ಕಾಣ್ತಾನ. ಅವನು ಬಿಟ್ಟರೆ ಏನೂ ಇಲ್ಲ ಅನ್ನುವ ಭಾವ ಗಟ್ಟಿಗೊಳ್ತೈತ್ರಿ. ಈ ಸಾಧನೆಯನ್ನು ಮಾಡ್ಬೇಕು ನೋಡ್ರಿ. ಇದನ್ನು ಬಿಟ್ಟರೆ ಮತ್ತೊಂದು ಏನೂ ಇಲ್ಲ. ಅದಕ್ಕೆ ಸಿದ್ಧಾರೂಢ ಪುಗಳು ಹುಬ್ಬಳ್ಳಿ ಒಳಗೆ ನೆಲೆಸಿ ಹುಬ್ಬಳ್ಳಿಯನ್ನು ಭೂಕೈಲಾಸ ಮಾಡಿ ಭಕ್ತರಿಗೆ ಬೋಧನೆಯನ್ನು ಮಾಡಿ ತಮ್ಮ ಉಪದೇಶದಿಂದ ಮುಮುಕ್ಷುಗಳಿಗೆ ಮೋಕ್ಷ ಮಾರ್ಗವನ್ನು ತೋರಿಸಿದರು.
ಆವಾಗ ಸಿದ್ಧಾರೂಢಪ್ಪಗಳು ಬೋಧನೆಯನ್ನು ಮಾಡ್ತಿದ್ರು. ಏನಂದ್ರೆ, ಸೃಷ್ಟಿಯು ಮೂರು ಪ್ರಕಾರಗಳದ್ದಾಗಿರ್ತದೆ ಅಂತ ಹೇಳ್ತಿದ್ರಂತ. ಮೊದಲನೇದು ಸಂಕಲ್ಪ ಸೃಷ್ಟಿ. ಇದು ಏನು ಮಾಡ್ತೈತಿಪ್ಪ ಅಂದ್ರೆ, ಬ್ರಹ್ಮನ ಸಂಕಲ್ಪದಿಂದ ಆಗಿರ್ತೈತಿ ಈ ಸೃಷ್ಟಿ. ಇದಕ್ಕೆ ಸಂಕಲ್ಪ ಸೃಷ್ಟಿ ಅಂದರು. ಎರಡನೇದು ಈ ಕ್ಷಣ ಸೃಷ್ಟಿ ಅಂತ ಹೇಳ್ಕ್ಯಾರ. ಈ ಈಶ್ವರ ಸೃಷ್ಟಿನೂ ಹೆಂಗೈತಿಪ್ಪ ಅಂದ್ರೆ, ಈಶ್ವರನ ಈ ಕ್ಷಣದಿಂದ ಮಾತ್ರ ಆಗೈತಂತ ನೋಡಿ ಸೃಷ್ಟಿ. ಒಂದು ಅವನ ಸಂಕಲ್ಪದಿಂದ ಆತು, ಇನ್ನೊಂದು ಅವನ ನೋಟದಿಂದ ಆತು, ಮೂರನೇದು ಸಾನ್ನಿಧ್ಯ ಸೃಷ್ಟಿ ಅಂಥೇಳಿ. ಈ ಸಾನ್ನಿಧ್ಯ ಸೃಷ್ಟಿ ಯಾವುದಪ್ಪ ಅಂದ್ರೆ, ನಿರ್ಗುಣ ಬ್ರಹ್ಮ ಏನದಲ್ಲ, ಆ ನಿರ್ಗುಣ ಬ್ರಹ್ಮನ ಸದ್ಗುರುವಿನ ರೂಪವನ್ನು ಧಾರಣೆ ಮಾಡಿ ಯಾರ ಅಂತಃಕರಣ ಪರಿಶುದ್ಧವಾಗಿತ್ಲ ಅಂಥವ್ರ ಸ್ವಪ್ನದೊಳಗೆ ಬಂದು ದರ್ಶನವನ್ನು ಕೊಟ್ಟು ದೃಷ್ಟಾಂತಗಳನ್ನು ತೋರಿಸಿ ಅವರ ಅನುಭವಕ್ಕೆ ಬರೋ ಹಂಗೆ ಮಾಡ್ತಾನಪ್ಪ. ಅದಕ್ಕೆ ಈ ಮೂರು ಸೃಷ್ಟಿಗಳನ್ನು ಯಾವಾಗಲೂ ಸಹಿತ ಧ್ಯಾನಿಸ್ಕೋತ ಇರೋದು. ಜಗತ್ತು ಉತ್ಪತ್ತಿಯಾಗಿದ್ದ ಅವನ ಸಂಕಲ್ಪದಿಂದ, ಅವನ ಒಂದು ಈಕ್ಷಣೆಯಿಂದ, ಮತ್ತು ಅದ ನಿರ್ಗುಣ ಬ್ರಹ್ಮನ ಸದ್ಗುರುವಾಗಿ ಸಗುಣ ರೂಪವನ್ನು ಧಾರಣೆ ಮಾಡಿ ಬಂದನ. ಅವ ಸ್ವಪ್ನದೊಳಗಾದರೂ ಬಂದು ನಿಮಗೆ ಉದ್ಧಾರ ಮಾಡ್ತಾನ. ಬರೀ ನಮಗೆ ನೇರವಾಗಿ ಭೇಟಿ ಆದ್ರೆ ಅಷ್ಟೇ ಅಲ್ಲ, ಮನಸ್ಸಿನೊಳಗೆ ಅವನ ಭಾವ ಮೂಡಿದ್ರೂ ಸಹಿತ ಉದ್ಧಾರ ಆಗ್ತೀವಿ. ಕನಸಿನೊಳಗೆ ಬಂದು ಅವ ನಮಗೆ ದರ್ಶನವನ್ನು ಕೊಟ್ಟರೂ ನಾವು ಉದ್ಧಾರ ಆಗ್ತೀವಿ. ಮತ್ತು ಆ ಸದ್ಗುರುನಾಥನ ಆ ಭವ್ಯವಾದಂತಹ ಪುಣ್ಯಮಯವಾದ ಶರೀರ ದರ್ಶನವನ್ನು ಮಾಡಿದರೂ ಸಹಿತ ನಾವು ಉದ್ಧಾರ ಆಗ್ತೀವಿ. ಭಾಳ ಚಂದ ಹೇಳ್ತಿದ್ರು. ಒಂದು ಸಾರಿ ವಿವೇಕಾನಂದರು ಕಲ್ಕತ್ತೆಯಿಂದ ರೈಲ್ವೆದೊಳಗೆ ಹೊಂಟಿದ್ರು ಬೇರೆ ಊರಿಗೆ. ಹೋಗೋ ಸಮಯದೊಳಗೆ ಅವರಿಗೆ ನೀರಡಿಕೆ ಭಾಳ ಆಗಿತ್ತು. 5 ಪೈಸಾಕ್ಕೆ ಒಂದು ಪಾಕೆಟ್ ನೀರು ಕೊಡ್ತಿದ್ರು. 5 ಪೈಸೆ ಅವ್ರ ಹತ್ರ ಇದ್ದಿದ್ದಿಲ್ಲ.
ಆವಾಗ ವಿವೇಕಾನಂದರಂದರು, ನಮ್ಮ ಗುರುಗಳು ರಾಮಕೃಷ್ಣ ಪರಮಹಂಸರು ಬೋಧನೆ ಮಾಡ್ತಾರೆ ಏನಂದ್ರೆ, ಯಾರು ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾರ ಅವರ ಎಲ್ಲ ಯೋಗಕ್ಷೇಮವನ್ನು ಜಗನ್ಮಾತಿನ ನೋಡ್ಕೊಳ್ತಾಳ, ಅವರ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾಳ ಅಂತ ಹೇಳ್ತಾರೆ. ಅವರ ಮಾತಿನ ಮೇಲೆ ನಂಬಿಕೆ ಇಟ್ಟು ನಾ ಈ ಕಠೋರವಾದಂಥ ಬ್ರಹ್ಮಚರ್ಯ ಸನ್ಯಾಸ ವೃತ್ತವನ್ನು ಆಚರಿಸ್ತಾ ಬಂದಿನಿ. ಇವತ್ತು ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ 5 ಪೈಸಾ ಇಲ್ಲ ಒಂದು ಪಾಕೆಟ್ ನೀರು ತಗೊಳ್ಳಿಕ್ಕೆ. ಜಗತ್ತನ್ನು ರಕ್ಷಣೆ ಮಾಡುವಂಥ ತಾಯಿಗೆ ನನಗೊಂದು ಪಾಕೆಟ್ ನೀರು ವ್ಯವಸ್ಥೆ ಮಾಡಲಿಕ್ಕೂ ಆಗಲಿಲ್ಲಲ್ಲ ಅಂತ ಮನುಷ್ಯನಾಗ ಬಂತಂತ. ಅಷ್ಟನುಗುಡ್ದ ಒಂದು ಸ್ಟೇಷನ್ನಿಗೆ ರೈಲ್ವೆ ನಿಂತಿತು. ಅದರೊಳಗೆ ಒಬ್ಬವ ಶ್ರೀಮಂತ ಮಾರ್ವಾಡಿ ಒಂದು ರಟ್ಟಿನ ಡಬ್ಬಿ ತುಂಬ ಪಂಚಪಕ್ವಾನ್ನಗಳನ್ನು, ಕುಡಿಯುವ ನೀರಿನ ಬಾಟ್ಲಿಗಳನ್ನು ತೊಗೊಂಡು ಬಂದ ವಿವೇಕಾನಂದರ ಮುಂದಿಟ್ಟ, ಇದನ್ನು ತಾವು ಸ್ವೀಕಾರ ಮಾಡಿ ನನ್ನನ್ನು ಉದ್ಧರಿಸಬೇಕು ಅಂತ ಸಾಷ್ಟಾಂಗ ಮಾಡಿದ. ಆವಾಗ ವಿವೇಕಾನಂದರು ಆ ಮಾರ್ವಾಡಿಯನ್ನು ಕೇಳ್ತಾರೆ, ಯಾರಪ್ಪ ನೀನು, ಏನು ಅಂಥೇಳಿ. ಆ ಮಾರ್ವಾಡಿ ಹೇಳ್ತಾನೆ, ನಾನು ಇಂಥ ಅಂತೇಳಿ ತನ್ನ ಪರಿಚಯವನ್ನು ಹೇಳಿ, ನಿನ್ನೆ ರಾತ್ರಿ ನನಗೊಂದು ಕನಸು ಬಿತ್ತು. ಆ ಕನಸಿನೊಳಗೆ ಸಾಕ್ಷಾತ್ ಮಹಾಕಾಳಿ ದರ್ಶನವಿಟ್ಲು. ಇವತ್ತಿನ ದಿವಸ ಬರುವಂಥ ಈ ರೈಲ್ವೆ ಬೋಗಿಯ ನಂಬರು, ಆ ಬೋಗಿ ಒಳಗಿರುವಂಥ ಆಸನದ ಒಂದು ನಂಬರ್ ಹೇಳಿ, ಅಲ್ಲಿ ತಮ್ಮ ವೇಷಭೂಷಣದ ಬಗ್ಗೆ ಕಾವಿ ಬಟ್ಟೆಯನ್ನು ಧರಿಸಿದಂತಹ ತೇಜಸ್ವಿ ಪುರುಷ ಸನ್ಯಾಸಿ ಅದಾನ, ಅವನಿಗೆ ನೀರಿನ ಮತ್ತು ಆಹಾರದ ವ್ಯವಸ್ಥೆಯನ್ನು ನೀ ಮಾಡು ಅಂಥೇಳಿ ನನಗೆ ಆಜ್ಞೆಯನ್ನು ಮಾಡಿದ್ದು ಜಗನ್ಮಾತೆ. ಅದಕ್ಕೆ ಒಂದು ತಾಸಿನಿಂದ ಇದನ್ನೆಲ್ಲ ಇಟ್ಟುಕೊಂಡ ಇದೇ ಸ್ಟೇಷನ್ನಿನ ಮೇಲೆ ನಿಂತನಿ ಅಂತ ಅಂದ. ಆವಾಗ ವಿವೇಕಾನಂದರ ಮನಸ್ಸು ಪ್ರಫುಲ್ಲಿತವಾಗಿತು, ಆಹ್ಲಾದವನ್ನುಂಟು ಮಾಡಿತು. ಜಗನ್ಮಾತೆ ಎಷ್ಟು ದೊಡ್ಡಕ್ಕಿದಾಳಂದ್ರೆ, ಇವತ್ತು ನನಗೆ ನೀರಡಿಕೆ ಹಸಿವೆ ಆಗಿರುವಂತಹ ಸ್ಥಿತಿಯನ್ನು ನಿನ್ನೆನ ಅರಿತುಕೊಂಡು ನನಗೆ ಮುಂಚಿತವಾಗಿನ ವ್ಯವಸ್ಥೆಯನ್ನು ಮಾಡಿಟ್ಲು ಅಂದಮೇಲೆ ಆ ಜಗನ್ಮಾತೆ ಎಂಥವಳು ಅಂಥೇಳಿ ಆನಂದಪಟ್ಟು ರಾಮಕೃಷ್ಣ ಪರಮಹಂಸರಂತಹ ಗುರುವನ್ನು ಪಡೆದು ನಾ ಧನ್ಯನಾದೆ ಅಂತ ಹೇಳ್ಕ್ಯಾರ ಉದ್ಗಾರವನ್ನು ತೆಗೆದಿದ್ರು ಅಂತ ಹೇಳ್ಕ್ಯಾರ. ವಿವೇಕಾನಂದರ ಒಂದು ಜೀವನ ಚರಿತ್ರದೊಳಗೆ ನಮಗೆ ಗೊತ್ತಾಗತೈತಿ. ಹಂಗೆ ಸಿದ್ಧಾರೂಢ ಅಪ್ಪನ ಒಂದು ಚರಿತ್ರದೊಳಗೆ ನಮಗೆ ಗೊತ್ತಾಗತೈತಿ ಏನಂತಂದ್ರೆ, ಗಜೇಂದ್ರಗಡ, ಆ ಗಜೇಂದ್ರಗಡದೊಳಗೆ ಸಿದ್ಧಾರೂಢರ ಪರಮ ಭಕ್ತರೊಬ್ಬರು ಗೋವಿಂದಪ್ಪ ಕಡಿಮನಿ ಮತ್ತು ಇನ್ನೊಬ್ಬರು ಕೂಡಿಕೊಂಡ ಇರ್ತಿದ್ರು. ಮತ್ತು ಮ್ಯಾಲಿನ ಮ್ಯಾಲ ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ದರ್ಶನಾಶೀರ್ವಾದವನ್ನು ಪಡ್ಕೊಂಡು ಗಜೇಂದ್ರಗಡಕ್ಕೆ ಸಚ್ಚಿದಾನಂದ ಶಾಸ್ತ್ರಿಗಳನ್ನು ಕರ್ಕೊಂಡು ಹೋಗಿ ತಮ್ಮ ಊರಾಗ ಗಜೇಂದ್ರಗಡದೊಳಗೆ ಪುರಾಣ ಪ್ರವಚನಗಳನ್ನು ಮಾಡಿಸ್ತಿದ್ರು ಅವರು ವಿರೂಪಾಕ್ಷ ಗೋವಿಂದಪ್ಪ ಕಡೆಮನೆಯವರು. ಒಂದು ವರ್ಷ ಗೋವಿಂದಪ್ಪನವರ ಆರೋಗ್ಯ ಹದಗೆಟ್ಟಿತ್ತು. ಆವಾಗ ಒಂದು ಪತ್ರ ಬರೆದ್ರು, ಏನಂದ್ರೆ, ನನ್ನ ಆರೋಗ್ಯ ಸರಿಯಿಲ್ಲ, ಹುಬ್ಬಳ್ಳಿಗೆ ಬಂದು ಸಚ್ಚಿದಾನಂದ ಶಾಸ್ತ್ರಿಗಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ನನಗೆ ಆಗುವುದಿಲ್ಲ, ದಯವಿಟ್ಟು ಅವರನ್ನು ಕಳಿಸ್ಕೊಡಬೇಕು ಅಂತ ಪತ್ರದೊಳಗೆ ವಿನಂತಿ ಮಾಡಿದರು. ಆದ್ರೂ ಸಹಿತ ಅಲ್ಲಿಂದ ಮೋಟಾರ್ ಗಾಡಿ ಹುಬ್ಬಳ್ಳಿಗೆ ಕಳಿಸ್ಕೊಟ್ಟಿದ್ರು. ಸಿದ್ಧಾರೂಢರು ಆ ಸಚ್ಚಿದಾನಂದರನ್ನು ಕರೆದು, ಸಚ್ಚಿದಾನಂದ, ಆ ಕಡೆ ಮನಿನ ಮನೆಗೆ ಹೋಗ್ಬೇಕಲ್ಲೋ, ಹೋಗುವ ಅಂಥೇಳಿ ಹೋಗುವಾಗ ಗಣೇಶ ಶಾಸ್ತ್ರಿಗಳನ್ನು ಮತ್ತು ಭಕ್ತಳಾದಂಥ ಮಥುರಾಬಾಯಿಯನ್ನು ಸಹಿತ ಮತ್ತು ಗುಂಡಕ್ಕ ಅನ್ನಕ್ಕಿನ ಜೋಡಿ ಮಾಡಿ ಗಜೇಂದ್ರಗಡಕ್ಕೆ ಸ್ವತಃ ಸಿದ್ಧಾರೂಢರನ್ನ ಕೀರ್ತನಕ್ಕಾಗಿ ಕಳಿಸ್ಕೊಡ್ತಾರೆ. ಒಂದು ದಿವಸ ಗಣೇಶ ಶಾಸ್ತ್ರಿಗಳ ಕನಸು ಬಿತ್ರಿ ಗಜೇಂದ್ರಗಡದೊಳಗೆ. ಏನು ಕನಸು ಬಿತ್ತಂದ್ರೆ, ತಾವು ಸ್ವತಃ ಆ ಗಜೇಂದ್ರಗಡದ ಸಂಸ್ಥಾನದ ರಾಣಿ ಬಂಗ್ಲೆ ಏನಿತ್ತು, ತಾರಾರಾಣಿ, ಆ ಬಂಗ್ಲೆದಂತೇಕ ವಾಡೇದ ಹತ್ರ ಅಡ್ಡಾಡಕ್ಕೆ ಹೋದಂಗಾಗಿತ್ತು. ಆ ವಾಡೇದ ಮುಂದೆ ಸಿದ್ಧಾರೂಢರು ನಿಂತಿದ್ದರು. ಸಿದ್ಧಾರೂಢರು ನಿಂತಿದ್ದನ್ನು ನೋಡಿ ಗಣೇಶ ಶಾಸ್ತ್ರಿಗಳು ಓಡಿ ಹೋಗಿ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ, ಯಪ್ಪ ನೀವು ಇಲ್ಲಿ ಹೆಂಗೆ ಬಂದ್ರಿ ಅಂತ ಕೇಳಿದರು. ಕೇಳಿಗುಡ್ದ ಸಿದ್ಧಾರೂಢರು ಅಂದರು, ಏನಿಲ್ಲಪ್ಪ, ನಾನು ಈ ಒಂದು ವಾಡಿ ಒಳಗೆ ನಡೆಯುವಂತಹ ಪುರಾಣವನ್ನು ಕೇಳಿ ಉದ್ಧಾರ ಆಗ್ಬೇಕಂತ ಬಂದೇನೋ ಅಂದ್ರೆ ಅವರು. ಯಪ್ಪ, ಯಾರು ಹೇಳತ್ತಾರ ಪುರಾಣ ಅಂತ ಅಂದರು ಗಣೇಶ ಶಾಸ್ತ್ರಿಗಳು ಕನಸಿನೊಳಗನ. ಇಲ್ಲೇ ಸಚ್ಚಿದಾನಂದ ಶಾಸ್ತ್ರಿ ತಮ್ಮನ್ನ ಏನದಲ್ಲ, ಆ ತಮ್ಮನ ಶಾಸ್ತ್ರಿ ಹೇಳಕತ್ತಿದ್ದು ಪುರಾಣ, ಅದನ್ನು ಕೇಳಾಕ ಬಂದೇನಿ ಅಂತಂದರು. ಆವಾಗ ಆ ಗಣೇಶ ಶಾಸ್ತ್ರಿಗಳಂದರು, ಯಪ್ಪ, ಸಚ್ಚಿದಾನಂದ ಶಾಸ್ತ್ರಿಗಳು ಇಲ್ಲಿ ಅದಾರ, ಕಡೆ ಮನೆಯವ್ರ ಮನೆಯೊಳಗದಾರು ಅಂತಂದು ಆ ಕನಸಿನೊಳಗನ. ಆವಾಗ ಜೋರು ನಗಾಕತ್ರಂತ ಸಿದ್ಧಾರೂಢರು. ಕಡೆ ಮನೆಯವ್ರ ಮನೆಯೊಳಗೆ ಅದಾನ ಅಂದ ಕೂಡಲೇ ನಗಾಕತ್ರು. ಏ ಗಣೇಶ ಶಾಸ್ತ್ರಿ, ಲೋಕದ ಒಂದು ದೃಷ್ಟಿ ಒಳಗೆ ಕಡೆ ಮನೆ ಅಂದ್ರೆ ಅಡ್ಡೆಸರು ಹೌದಲ್ಲೋ, ಕಡೆ ಮನೆ ಅಂದ್ರೆ ಏನ? ಕೊನೆ ಮನೆ ಅಂತ, ಕೊನೆ ಮನೆ ಹೌದಲ್ಲ. ಆದ್ರೆ ಪಾರಮಾರ್ಥದ ದೃಷ್ಟಿಯಿಂದ ಕಡೆ ಮನೆ ಅಂತಂದ್ರೆ ತೂರ್ಯಾವಸ್ಥೆಯೊಳಗೆ ಯಾವ್ದು ಇರ್ತೈತಲ್ಲ ಅದ ಕಡೆ ಮನೆಯೋ ಅಂತಂದ್ರಂತ ನೋಡ್ರಿ. ಎಷ್ಟು ಮಾರ್ಮಿಕವಾದಂಥ ಉತ್ತರವನ್ನು ಸ್ವಪ್ನದೊಳಗನ ಕೊಟ್ಟುಬಿಟ್ರು. ಪಟ್ನ ಎಚ್ಚರಾತ ಗಣೇಶ ಶಾಸ್ತ್ರಿಗಳಿಗೆ ಬೆಳಗಾಗಿತ್ತು. ತಮ್ಮ ಸ್ವಪ್ನ ದೃಷ್ಟಾಂತವನ್ನು ಸಚ್ಚಿದಾನಂದ ಶಾಸ್ತ್ರಿಗಳಿಗೆ ಹೇಳಿದರು. ಯಪ್ಪ, ಸ್ವತಃ ಸಿದ್ಧಾರೂಢರು ಬಂದು ಗಜೇಂದ್ರಗಡದ ವಾಡೆ ಒಳಗೆ ನೀವು ಪುರಾಣವನ್ನು ಹೇಳಾತಿದ್ರಿ, ಅದನ್ನು ಕೇಳಿ ಉದ್ಧಾರ ಆಗ್ಬೇಕಂತ ಬಂದೇನೆ ಅಂದರು ಅಂತಂದರು. ಸಚ್ಚಿದಾನಂದ ಶಾಸ್ತ್ರಿಗಳಂದರು, ಸದ್ಗುರುನಾಥನ ಸ್ವಪ್ನದ ವಿಚಾರ ಎಂದೂ ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ. ಸಿದ್ಧಾರೂಢಪ್ಪ ನಿಮ್ಮ ಸ್ವಪ್ನದೊಳಗೆ ಬಂದು ವಿಚಾರ ಹೇಳಿದಾನಂದ್ರೆ ಇದರೊಳಗೆ ಏನೋ ಒಂದು ಮಾರ್ಮಿಕವಾದಂಥ ವಿಚಾರ ಐತಿ, ಅದಕ್ಕೆ ನೀವು ವಾಡೇಗೆ ಹೋಗಿ ರಾಣಿಯವರನ್ನು ಭೇಟಿಯಾಗಿ ಬರೋದು ಚಲೋ ಅಂತ ಸಚ್ಚಿದಾನಂದ ಶಾಸ್ತ್ರಿಗಳಂದರು. ಆವಾಗ ಗಣೇಶ ಶಾಸ್ತ್ರಿಗಳ ಅರಮನೆಗೆ ಹೋದರು, ರಾಣಿಯವರನ್ನು ಕಂಡರು. ಅಷ್ಟನ್ಗುಡ್ದ ರಾಣಿಯವರಿಗೆ ಒಂದು ಪತ್ರ ಬಂದಿತ್ತು ರೀ. ಆ ಪತ್ರ ಎಲ್ಲಿಂದ ಬಂದಿತ್ತು ಅಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢರ ಮಠದಿಂದ ಬಂದಿತ್ತು. ಸ್ವತಃ ಸಿದ್ಧಾರೂಢರು ಕಳಿಸ್ಕೊಟ್ಟಿದ್ರು. ಅದರೊಳಗೆ ಏನು ಬರೆದಿದ್ರಂದ್ರೆ, ಸಚ್ಚಿದಾನಂದ ಗುರುಗಳಿಂದ ನಿಮ್ಮ ಅರಮನೆಯೊಳಗೆ ಪ್ರವಚನವನ್ನು ಮಾಡಿಸ್ರಿ, ಅವರಿಗೆ ಆದರ ಸತ್ಕಾರಗಳನ್ನು ಮಾಡಿ ಕಳಿಸ್ಕೊಡ್ರಿ, ನಿಮ್ಮ ಇಷ್ಟಾರ್ಥ ಏನಿದ್ರೂ ಸಹಿತ ಪೂರ್ಣ ಆಗತೈತಿ ಅಂತ ಬರೆದಿತ್ತು. ಅಷ್ಟನ್ಗುಡದ ಗಣೇಶ ಶಾಸ್ತ್ರಿಗಳು ಮೊದಲ ತಮ್ಮ ಸ್ವಪ್ನ ದೃಷ್ಟಾಂತವನ್ನು ಹೇಳಿದರು. ಈ ಎರಡೂ ಘಟನೆಗಳು ಕಾಕತಾಳೀಯ ಅನ್ನೋರಂಗೆ ಏನು ಕೂಡಿದವು.
ಅದನ್ನು ಕೇಳಿದಂಥ ರಾಣಿಯವರಿಗೆ ಬಹಳ ಸಂತೋಷ ಆಗಿಬಿಡ್ತು. ಸ್ವತಃ ಸಿದ್ಧಾರೂಢ ಅಪ್ಪನವರು ನಮ್ಮ ಇದರೊಳಗೆ ಶಾಸ್ತ್ರ ನಡೆಸ್ರಿ ಅಂತ ಹೇಳಿದಾರ ಅಂತ ತಿಳಿದ ಗಣೇಶ ಶಾಸ್ತ್ರಿಗಳನ್ನು, ಮಥುರಾಬಾಯಿಯನ್ನು, ಸಚ್ಚಿದಾನಂದರನ್ನು ಕಡೆ ಮನೆಯವರಿಂದ ಮನೆಯಿಂದ ಕರ್ಕೊಂಡು ಬಂದು ತಮ್ಮ ವಾಡೆ ಒಳಗನ ಅವರಿಗೆ ಕಡೆಯಿಂದ ವಿಶೇಷವಾದಂತಹ ಶಾಸ್ತ್ರ ಪುರಾಣಗಳನ್ನು ಮಾಡಿಸಿ ಅವರನ್ನು ಸತ್ಕಾರ ಮಾಡಿ ಕಳಿಸಿಕೊಟ್ರಂತ. ಗಜೇಂದ್ರಗಡ ಮಹಾರಾಜರ ಹೆಸರು ಅಪ್ಪ ಸಾಹೇಬವರು, ಅವರ ಪತ್ನಿ ರಾಣಿ ಹೆಸರು ತಾರಾ ರಾಣಿ. ರಾಜವಂಶದೊಳಗೆ ಹುಟ್ಟಿದ್ರೂ ಸಹಿತ ಸಿದ್ಧಾರೂಢರ ಮೇಲೆ ಬಹಳ ನಂಬಿಕೆ ಅವರಿಗೆ. ಶಿವರಾತ್ರಿ ಮತ್ತು ಶ್ರಾವಣ ಮಾಸದೊಳಗೆ ಹೋಗಿ ಸಿದ್ಧಾರೂಢರ ಉತ್ಸವದೊಳಗೆ ಪಾಲ್ಗೊಂಡು ಕೃತಾರ್ಥರಾಗಿ ಬರ್ತಿದ್ರು. ಇವರಿಗೆ ಇಬ್ಬರು ಮಕ್ಕಳಿದ್ರು. ದೊಡ್ಡ ಮಗನ ಹೆಸರು ಕೃಷ್ಣರಾವ್ ಅಂಥೇಳಿ. ಆ ಕೃಷ್ಣರಾವರನ್ನು ಸೊಂಡೂರು ಸಂಸ್ಥಾನದ ಸಿಂಹಾಸನದ ಅಧಿಪತಿಗಳನ್ನಾಗಿ ಮಾಡಬೇಕು ಅಂಥೇಳಿ ಇವರಿಗಿಬ್ಬರಿಗೂ ಆಸೆ ಇತ್ತು. ತಂದೆ ತಾಯಿಗಳಿಗೆ, ಅಪ್ಪ ಸಾಹೇಬರಿಗೆ ಮತ್ತು ತಾರಾರಾಣಿಗೆ. ಸಾಕಷ್ಟು ಪ್ರಯತ್ನವೂ ಮಾಡಿದರು, ಆದರೆ ಅದೇನು ಫಲ ಕೊಟ್ಟಿರ್ಕಿಲ್ಲ. ಖರ್ಚನ್ನು ರಗಡ ಮಾಡಿದರು, ಆದರೆ ಸಿಕ್ಕಿದ್ದಿಲ್ಲ. ಅದು ಇಂಗ್ಲೀಷರ ಕೈಯೊಳಗಿತ್ತು. ಆದ್ರೂ ಸಹಿತ ಸಿದ್ಧಾರೂಢರ ಮೇಲೆ ಭಾಳ ವಿಶೇಷವಾದಂಥ ಭಕ್ತಿ ಇತ್ತವರಿಗೆ. ಒಂದು ಸಾರಿ ಅಪ್ಪ ಸಾಹೇಬರು ತಮ್ಮ ಚಿಂತೆಯನ್ನು ಸಚ್ಚಿದಾನಂದ ಗುರುಗಳಿಗೆ ಹೇಳಿದಾಗ ಸಚ್ಚಿದಾನಂದ ಗುರುಗಳು ಒಂದು ಮಾತಂದ್ರಂತ, ಸಿದ್ಧಾರೂಢ ಮೂರ್ತಿಯನ್ನು ನಿಮ್ಮ ಹೃದಯದೊಳಗೆ ಸ್ಥಾಪನೆ ಮಾಡಿಕೊಳ್ಳ್ರಿ, ದಿನನಿತ್ಯವೂ ಸಹಿತ ಅದನ್ನು ಸ್ಮರಣೆ ಮಾಡಿರಿ, ಅದರಿಂದ ನಿಮ್ಮ ಇಷ್ಟಾರ್ಥ ಪೂರ್ಣ ಆಗ್ತೈತಿ ಅಂತ ಹೇಳಿಬಿಟ್ರು. ಅದೇ ರೀತಿ ಸಿದ್ಧಾರೂಢರ ಮೂರ್ತಿಯನ್ನು ತಮ್ಮ ಮನಸ್ಸಿನೊಳಗೆ ಧ್ಯಾನ ಮಾಡಿಕೊಂಡು ಅಪ್ಪ ಸಾಹೇಬರು ಏನು ಮಾಡ್ತಿದ್ರಂದ್ರೆ ದಿನನಿತ್ಯವೂ ಸಹಿತ ಸಿದ್ಧಾರೂಢರ ಧ್ಯಾನದೊಳಗನೆ ಇರ್ತಿದ್ರು. ಒಂದು ಸಾರಿ ಅರಣ್ಯಕ್ಕೆ ಬ್ಯಾಟಿ ಆಡಕ್ಕೆ ಹೋಗಿದ್ರು ಅಪ್ಪ ಸಾಹೇಬರು. ಅಲ್ಲೇ ವಸ್ತಿ ಮಾಡೋ ಪ್ರಸಂಗ ಬಂತು. ಅಲ್ಲೇ ಟೆಂಟಿನೊಳಗೆ ವಸ್ತಿ ಮಾಡಿದಾಗ ಒಂದು ಕನಸು ಬಿತ್ತು. ಕನಸಿನೊಳಗೆ ಸಿದ್ಧಾರೂಢ ಧ್ಯಾನ ಮಾಡ್ಕೊತಾನೆ ಮಲ್ಕೊಂಡಿದ್ರು. ಕನಸಿನೊಳಗೆ ಸಿದ್ಧಾರೂಢರು ತಮ್ಮ ಕೈಯೊಳಗೆ ಊಟದ ತಟ್ಟೆಯನ್ನು ಅದರೊಳಗೆ ಪಂಚಪದಾರ್ಥಗಳನ್ನು ಇಟ್ಕೊಂಡು ಬಂದಾರ. ಅಪ್ಪ ಸಾಹೇಬ್ರ ಕೈಯೊಳಗೆ ಕೊಟ್ಟ, ಏ ಚತುರ ಭಕ್ತ ಅಂತ ಕರೆದ್ರಂತ. ಅಪ್ಪ ಸಾಹೇಬ್ರನ್ನ ಚತುರ ಭಕ್ತ, ಯಾವ ಚಿಂತೆಯನ್ನೂ ಮಾಡಬೇಡ, ಹೊಟ್ಟೆತುಂಬ ಊಟ ಮಾಡಿ ಕಣ್ತುಂಬ ನಿದ್ದೆಯನ್ನು ಮಾಡು, ನಿನ್ನ ಅಪೇಕ್ಷೆ ಏನೈತಲ್ಲ ಅದೆಲ್ಲ ಸರಿ ಆಗತೈತಿ, ಗುರು ಧ್ಯಾನವನ್ನು ಮರಿಬೇಡ ಅಂತ ಹೇಳಿ ಹೋಗಿಬಿಟ್ರೆ ಕನಿಷ್ಠೊಳಗೆ ಅಪ್ಪ ಸಾಹೇಬರಿಗೆ ಎಲ್ಲಿಲ್ಲದ ಆನಂದ. ಸಿದ್ಧಾರೂಢರು ಬಂದು ನನಗೆ ಪ್ರಸಾದ ಕೊಟ್ಟರಲ್ಲ ಅಂತ ಹೇಳ್ಕಾರ.
ಹೊಳ್ಳೆ ಅರಣ್ಯದಿಂದ ಅರಮನೆಗೆ ಬಂದರು. ಅಷ್ಟೊತ್ತಿಗಾಗಲೇ ಬ್ರಿಟಿಷ್ ಸರ್ಕಾರದಿಂದ ಒಂದು ಪತ್ರ ಬಂತು. ಆ ಪತ್ರದೊಳಗೆ ಸರ್ಕಾರದ ಆಜ್ಞೆಯಾಗಿತ್ತು ಏನಂದ್ರೆ, ನಿಮ್ಮ ಜ್ಯೇಷ್ಠ ಪುತ್ರನನ್ನು ಸೊಂಡೂರು ಸಂಸ್ಥಾನದ ರಾಜನನ್ನಾಗಿ ನಾವು ನೇಮಕ ಮಾಡಿದ್ದೀವಿ, ನೀವು ಸೊಂಡೂರಿಗೆ ಹೋಗಿ ರಾಜ್ಯಭಾರವನ್ನು ನಡೆಸಬಹುದು ಅಂತ ಆಜ್ಞೆಯಾಗಿತ್ತು. ಅದನ್ನು ನೋಡಿ ಆ ಅರಸರಿಗೆ ಸಿದ್ಧಾರೂಢರ ಸ್ವಪ್ನ ದೃಷ್ಟಾಂತದ ಅರಿವು ಮೂಡಿತು. ಗುರುಗಳು ಸಿದ್ಧಾರೂಢರು ನೀಡಿದಂಥ ಅಭಯ, ಅದರಿಂದನೇ ನನಗೆ ಈ ಫಲ ಸಿಕ್ತು ಅಂತ ಹೇಳಿಕಾರ ಭಾಳ ಸಂತೋಷಪಟ್ಟರು. ಗುರುನಾಥ, ನಿನ್ನ ಕರುಣೆಯನ್ನು ನಾವೆಂದೂ ಮರೆಯುವುದಿಲ್ಲ ಅಂಥೇಳಿ ಸಿದ್ಧಾರೂಢರ ಒಂದು ನೆನೆಸಿ ಸೊಂಡೂರಿಗೆ ಹೋಗಿ ರಾಜ್ಯಭಾರವನ್ನು ಸ್ವೀಕಾರ ಮಾಡಿ ಇವತ್ತಿನ ಮಠನೂ ಸಹಿತ ಸೊಂಡೂರಿನೊಳಗೆ ಸಿದ್ಧಾರೂಢರ ಭಾವಚಿತ್ರವನ್ನು ಸುಂದರವಾದಂಥ ಮಂಟಪದಲ್ಲಿ ಸ್ಥಾಪನೆ ಮಾಡಿದ್ದನ್ನು ನಾವು ನೋಡಬಹುದಂತ. ಹಿಂಗೆ ಸಿದ್ಧಾರೂಢರು ಕನಸಿನೊಳಗೆ ಸಹಿತ ಬಂದ ಭಕ್ತರಿಗೆ ವಿಶೇಷವಾದಂಥ ಆಶೀರ್ವಾದವನ್ನು ಮಾಡಿದಾರ. ಯಾರ ಕನಸಿನೊಳಗೆ ಸಿದ್ಧಾರೂಢ ದರ್ಶನವಾದರೂ ಸಹಿತ ಅವರು ಉದ್ಧಾರ ಆಗುವುದು ನಿಶ್ಚಿತ. ಅಂತಹ ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.